ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ ಸಮರ್ಥ ಅಕಾಡೆಮಿ ಯೂಟ್ಯೂಬ್ ಚಾನಲ್ ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಪ್ರೆಸ್ ಮಾಡಿದ್ರೆ ನೆಕ್ಸ್ಟು ನಿಮಗೆ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಒಂದು ವೇಳೆ ನಾನು ಟೆಲಿಗ್ರಾಮ್, ಯೂಟ್ಯೂಬ್ ಅಥವಾ ವಾಟ್ಸಪ್ ಚಾನಲ್ ಅಪ್ಡೇಟ್ ಮಾಡಲಿಲ್ಲ ಅಂದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ನೀವು ತರಗತಿಗೆ ಜಾಯ್ನ್ ಆಗ್ಬೋದು. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಮಾಹಿತಿನ ತಿಳ್ಕೊಬೋದು. ಸಮರ್ಥ ಅಕಾಡೆಮಿನಲ್ಲಿ VA ಮತ್ತು PDO ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು, ಹಾಗೆ ಇತರೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಸಾಮಾನ್ಯ ಕನ್ನಡ ಅಂದರೆ ಜನರಲ್ ಕನ್ನಡ ಹೊಸ ಬ್ಯಾಚ್ನ JULY-1-2024ರಿಂದ ಪ್ರಾರಂಭ ಮಾಡ್ತಾ ಇದ್ದಾರೆ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಅವರ ನಂಬರ್ನ ಸಂಪರ್ಕ ಮಾಡಿ. ಪ್ಲೇಸ್ಟೋರ್ನಲ್ಲಿ ಸದ್ಯದಲ್ಲೇ ಸಮರ್ಥ ಅಕಾಡೆಮಿ ಹೊಸ ಆ್ಯಪ್ ಬಿಡುಗಡೆ ಆಗುತ್ತೆ. ನೀವು ಅದನ್ನು ಇನ್ಸ್ಟಾಲ್ ಮಾಡಿಕೊಂಡ್ರೆ ನೇರವಾಗಿ ತರಗತಿಗೆ ಜಾಯಿನ್ ಆಗ್ಬೋದು. ಯೂಟ್ಯೂಬಲ್ಲೂ ಕ್ಲಾಸ್ ಕೇಳ್ಬೋದು, ಹಾಗೆ ಸಮರ್ಥ ಅಕಾಡೆಮಿ ಆ್ಯಪ್ ಮತ್ತು ವೆಬ್ಸೈಟಲ್ಲೂ ನೀವು ಕ್ಲಾಸ್ಗಳನ್ನ ಕೇಳ್ಬೋದು. ಯೂಟ್ಯೂಬಲ್ಲಿ ಇನ್ನೊಂದು ಡಾಕ್ಟರ್ ಜ್ಞಾನದೀವಿಗೆ ಅಂತ ಚಾನಲ್ ಇದೆ. ನಾಲೆಡ್ಜ್ಗೆ ಸಂಬಂಧಪಟ್ಟಂತೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ, ಇತರೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಗಳನ್ನ ಮಾಡಿ ಅದರಲ್ಲಿ ಹಾಕಿದ್ದಾರೆ. ನೀವು ನೋಡಿ, ನಿಮಗೆ ಸಾಕಷ್ಟು ಉಪಯೋಗ ಆಗುತ್ತೆ. ಕ್ವಶನ್ ಪೇಪರ್ ಕೋಡು 168 FDA 2017, ಪ್ರಶ್ನೆ ಪತ್ರಿಕೆ ಶ್ರೇಣಿ C. ಇದರಲ್ಲಿ 29 ಪ್ರಶ್ನೆಗಳನ್ನ ವಿಶ್ಲೇಷಣೆಗೊಳಪಡಿಸಿದ್ದೆ. ಲಾಸ್ಟ್ ಕ್ಲಾಸಲ್ಲಿ ನುಡಿಗಟ್ಟುಗಳೆಲ್ಲ ಆಗಿತ್ತು.
26 ಆಗಿತ್ತು, 27 ಆಗಿತ್ತು. ಇವತ್ತು 28ನೇ ಪ್ರಶ್ನೆಯಿಂದ ಸಾಮಾನ್ಯ ಕನ್ನಡದಲ್ಲಿ ಗುಂಪಿಗೆ ಸೇರದ್ದನ್ನು ಗುರುತಿಸಿ ಅಥವಾ ಭಿನ್ನ ರೂಪವನ್ನು ಗುರುತಿಸಿ ಅಂತ ಪ್ರಶ್ನೆಗಳಿರ್ತವೆ. ಆ ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಮಾಡಬೇಕು ಅಂದರೆ ನೋಡಲಿಕ್ಕೆ ಅವು ಸರಳ ಅಂತ ಅನಿಸುತ್ತೆ, ಆದರೆ ತಪ್ಪಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಕಾರಣ ಏನು ಅಂತ ಹೇಳಿದ್ರೆ, ಮೂರು ಒಂದು ಲಕ್ಷಣವನ್ನು ಹೊಂದಿದರೆ ಒಂದು ಭಿನ್ನ ರೂಪ ಇರುತ್ತೆ. ಆದರೆ ನಿಮಗೆ ಎರಡು ಮೂರು ಕಾರಣದಿಂದ ಬೇರೆ ಬೇರೆ ಉತ್ತರಗಳು ಅಂತ ಅನ್ನಿಸ್ತವೆ. ಅದಕ್ಕೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ತಗೊಂಡು ಆ ಗುಂಪಿಗೆ ಸೇರದೇ ಇರೋದು ಉತ್ತರ ಯಾವುದನ್ನ ಬಿಡುಗಡೆ ಮಾಡಿದ್ದಾರೆ ಅಂದರೆ ಪ್ರಶ್ನೆ ಕೊಟ್ಟಿದ್ದಾರಲ್ಲ, ಅದಕ್ಕೆ ನೇಮಕಾತಿ ಪ್ರಾಧಿಕಾರಗಳು ಯಾವ ಪ್ರಶ್ನೆಯನ್ನು ಯಾವ ರೀತಿ ಕೊಟ್ಟಿದ್ದಾರೆ ಮತ್ತು ಅದಕ್ಕೆ ಉತ್ತರವನ್ನು ಯಾವುದನ್ನ ಪರಿಗಣಿಸಿದ್ದಾರೆ ಅಂತ ನೋಡಿಕೊಂಡು ಅದೇ ಮಾದರಿನಲ್ಲಿ ನೀವು ಪ್ರಶ್ನೆಗಳನ್ನ ಅಟೆಂಡ್ ಮಾಡಬೇಕಾಗುತ್ತೆ. ಎಲ್ರಿಗೂ ನಮಸ್ತೆ, ಎಲ್ರಿಗೂ ಶುಭ ಮುಂಜಾನೆ, ಎಲ್ರಿಗೂ ಗುಡ್ ಮಾರ್ನಿಂಗ್, ಎಲ್ರಿಗೂ ತರಗತಿಗೆ ಸ್ವಾಗತ. ಒಂದು ಪದ ಉಳಿದವುಗಳ ಗುಂಪಿಗೆ ಸೇರುವುದಿಲ್ಲ ಅಂತ ಪದ ಗುರುತಿಸಿ. ಈ ಕೆಳಗೆ ಕೊಟ್ಟ ನಾಲ್ಕು ಶಬ್ದಗಳಲ್ಲಿ ಒಂದು ಪದ ಉಳಿದವುಗಳ ಗುಂಪಿಗೆ ಸೇರುವುದಿಲ್ಲ ಅಂತ ಪದ ಗುರುತಿಸಿ, ಅಂದರೆ ಭಿನ್ನ ರೂಪವನ್ನು ಗುರುತಿಸಿ ಅಥವಾ ಗುಂಪಿಗೆ ಸೇರದ್ದನ್ನು ಗುರುತಿಸಿ ಅಂತ ಅವರೇ ಒಂದು ಉದಾಹರಣೆ ಕೊಟ್ಟಿದ್ದಾರೆ. ಹುಡುಗಿ, ನವಿಲು, ಗಿಳಿ, ಕಿತ್ತಳೆ. ಇದರಲ್ಲಿ ಉತ್ತರ ಕಿತ್ತಳೆ ಇತರ ಪದಗಳ ಜಾತಿಗೆ ಸೇರುವುದಿಲ್ಲ, ಆದುದರಿಂದ ಉತ್ತರ 4 ಅಂತ. ಇಲ್ಲಿ ಕಾರಣ ಏನು ಅಂತ ನೀವು ನೋಡ್ಕೋಬೇಕಾಗುತ್ತೆ. ಕಾರಣ ಏನು ಅಂತ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಮುಂದೆ ಬಂದಂಥ ಸಂದರ್ಭದಲ್ಲಿ ಪರೀಕ್ಷೆಗಳಲ್ಲಿ ಉತ್ತರಗಳನ್ನ ಬರೀಲಿಕ್ಕೆ ಆಗಲ್ಲ. ಇಲ್ಲಿ ಕಿತ್ತಳೆ ಅನ್ನೋದು ಹಣ್ಣು ನೋಡಿ, ಹುಡುಗಿ, ನವಿಲು, ಗಿಳಿ ಇವು ಸಮಾನವಾದಂಥ ಲಕ್ಷಣವನ್ನು ಹೊಂದಿದ್ದಾವೆ. ಕಿತ್ತಳೆ ಅನ್ನುವುದು ಭಿನ್ನ ರೂಪವನ್ನು ಹೊಂದಿರುವಂಥದ್ದು. ಅದು ಅವರು ಎಕ್ಸಾಂಪಲ್ ಕೊಟ್ಟಿರೋದು, ಕಾರಣನೂ ಉತ್ತರನೂ ಕೊಟ್ಟಿದ್ದಾರೆ. 28ನೇ ಪ್ರಶ್ನೆ ಲೈವಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಆನ್ಸರ್ ಮಾಡಿ. ಹಾಲು, ಮೊಸರು, ಬೆಣ್ಣೆ, ತುಪ್ಪ ನಾಲ್ಕಿದೆ. ಇದರಲ್ಲಿ ಒಂದು ಭಿನ್ನ ರೂಪ, ಮೂರು ಸಮಾನವಾದಂಥ ಲಕ್ಷಣವನ್ನು ಹೊಂದಿದ್ದಾವೆ. ನೀವು ಓಲ್ಡ್ ಕ್ವಶನ್ ಪೇಪರ್ಗಳನ್ನ ನೋಡಬೇಕಾದ್ರೆ ಇದಕ್ಕೆ ಉತ್ತರ ಯಾವುದು ಅಂತ ಗೊತ್ತಾಗುತ್ತೆ. ಆದರೆ ನೀವು ಉತ್ತರ ಯಾವುದು ಅಂತ ತಿಳ್ಕೊಳ್ಳೋದ್ರ ಜೊತೆಗೆ ಅದ್ರ ಜೊತೆ ಕಾರಣವನ್ನು ತಿಳ್ಕೋಬೇಕು. ಮುಂದೆ ಬರುವಂಥ ಪರೀಕ್ಷೆಗಳಲ್ಲಿ ನೀವು ಆನ್ಸರ್ ಮಾಡಬೇಕು ಅಂದರೆ ಉತ್ತರ ಅದ್ರ ಜೊತೆ ಕಾರಣ.
28ನೇ ಪ್ರಶ್ನೆಗೆ ಉತ್ತರ ಹಾಲು. ಮೊಸರು, ಬೆಣ್ಣೆ, ತುಪ್ಪ ಇವೆಲ್ಲ ಒಂದು ಗುಂಪಿಗೆ ಸೇರುವಂಥದ್ದು ಅಥವಾ ಸಮಾನವಾದಂಥ ಲಕ್ಷಣವನ್ನು ಹೊಂದಿರುವಂಥದ್ದು, ಅಥವಾ ಹಾಲು ಭಿನ್ನ ರೂಪ ಭಿನ್ನ ಲಕ್ಷಣವನ್ನು ಹೊಂದಿರುವಂಥದ್ದು. ಕಾರಣಗಳನ್ನ ನೋಡ್ತಾ ಹೋದರೆ ನನಗೆ ಗೊತ್ತಿರೋ ಕಾರಣ ನಾನು ಹೇಳ್ತೀನಿ, ಇನ್ಯಾವ್ದಾದ್ರು ಬೇರೆ ಕಾರಣಗಳಿದ್ರೆ ನೀವು ತಿಳಿಸಿ. ಒಂದು ಇದೆಯಲ್ಲ, ಇದು ಕಚ್ಚಾ ವಸ್ತು, ಉಳಿದಂಥ 2, 3 ಮತ್ತು 4 ಇವು ಸಿದ್ಧ ವಸ್ತು. ಈ ರೀತಿ ಪ್ರಶ್ನೆ ಮಾಡಿದ್ದಾರೆ ಅಂತ ನಾನು ಭಾವಿಸಿದ್ದೀನಿ. ಅದು ಬಿಟ್ಟರೆ ನನಗಿನ್ಯಾವುದೂ ಬೇರೆ ಕಾರಣಗಳು ಉಳಿತಾ ಇಲ್ಲ ಅಥವಾ ಬೇರೆ ಕಾರಣಗಳು ಗೊತ್ತಾಗ್ತಿಲ್ಲ. ನಿಮಗೇನಾದರೂ ಉತ್ತರ ಆಪ್ಷನ್ 1 ಹಾಲು, ಕಾರಣ ಏನು ಅನ್ನೋದು ಗೊತ್ತಾದರೆ ನೀವು ಕಮೆಂಟ್ ಮಾಡಿ. 28 ಹಾಲು, ಮೊಸರು, ಬೆಣ್ಣೆ, ತುಪ್ಪ. ಮೊಸರು, ಬೆಣ್ಣೆ, ತುಪ್ಪ ಇವೆಲ್ಲ ಸಿದ್ಧ ವಸ್ತುಗಳು, ಹಾಲು ಕಚ್ಚಾ ವಸ್ತು. 29ನೇ ಪ್ರಶ್ನೆ, ಇಲ್ಲಿ ವಸಂತ, ಹೇಮಂತ, ಕಾರ್ತಿಕ, ಶರತ್. ಇದು ಸ್ವಲ್ಪ ಕಠಿಣವಾದಂಥ ಪ್ರಶ್ನೆನೇ. ಈ ವಿಚಾರದ ಬಗ್ಗೆ ಸ್ವಲ್ಪ ಜ್ಞಾನ ಇಲ್ಲ ಅಂದರೆ ನಾನಿಲ್ಲಿ ಪಿನ್ ಮಾಡಿದ್ದೀನಿ, ಬಲಭಾಗದಲ್ಲಿ ಪಿನ್ ಮಾಡಿದ್ದೀನಿ. ನೀವು ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾ ಇದ್ದೀರಾ ಈಗ, ಒಂದು ವೇಳೆ ನೇರವಾಗಿ ಸಮರ್ಥ ಅಕಾಡೆಮಿ ವೆಬ್ಸೈಟಲ್ಲಿ ಕ್ಲಾಸ್ ಕೇಳಬೇಕು ಅಂದರೆ ಲಿಂಕನ್ನು ಪಿನ್ ಮಾಡಿದ್ದೀನಿ ಯೂಟ್ಯೂಬಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ವೆಬ್ಸೈಟಿಗೆ ಹೋಗುತ್ತೆ. ಅಲ್ಲಿ ಫ್ರೀ ಕೋರ್ಸ್ ಇದ್ದಾವೆ, ಅದಕ್ಕೆ ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ನೆಕ್ಸ್ಟು ಕ್ಲಾಸ್ಗೆ ನೀವು ಜಾಯ್ನ್ ಆಗ್ಬೋದು ನೇರವಾಗಿ. ಈ ಕ್ಲಾಸಿಗೆ ಜಾಯ್ನ್ ಆದರೆ ನೀವು ನೇರವಾಗಿ ನನ್ನ ಜೊತೆ ಮಾತಾಡ್ಬೋದು, ಡೌಟ್ ಇದ್ದರೆ ಹಾಕ್ಬೋದು, ಮತ್ತು ಚಾಟ್ ಮಾಡಲಿಕ್ಕೆಲ್ಲ ಈಸಿ ಆಗುತ್ತೆ. ವಸಂತ ಋತು, ಶರತ್ ಋತು, ಹೇಮಂತ ಋತು. ಆದರೆ ಕಾರ್ತಿಕ ಅನ್ನುವಂಥದ್ದು ಮಾಸ.
ಉತ್ತರ ಆಪ್ಷನ್ 3. ಅಂದರೆ ಮುಂದೆ ಇದೇ ಥರ ಪ್ರಶ್ನೆಗಳನ್ನ ನಿಮಗೆ ಕೊಡ್ತಾರೆ. ಅಂದರೆ ಇದೇ ಪ್ರಶ್ನೆ ಕೊಡಲಿಲ್ಲ ಅಂದರೆ ಇದೇ ಮಾದರಿಯಲ್ಲಿ ಪ್ರಶ್ನೆಗಳನ್ನ ಕೊಡ್ತಾರೆ. ಅದು ನಿಮ್ಮ ಗಮನದಲ್ಲಿರಲಿ. ಹಾಗಾಗಿ ಕಾರಣವನ್ನು ನೀವು ತಿಳ್ಕೊಳ್ಳಿ. ಇಲ್ಲಿ ಬರೆದಿದ್ದೀನಿ ಕಾರಣ. ಪ್ರಶ್ನೆ 30, ಸಂಧಿಗಳನ್ನ ಕೊಟ್ಟಿದ್ದಾರೆ. ಸವರ್ಣ ದೀರ್ಘ ಸಂಧಿ, ಆಗಮ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ. ಗುಂಪಿಗೆ ಸೇರದ್ದನ್ನು ಗುರುತಿಸಿ ಸಂಧಿಗಳನ್ನ ಕೊಡಬೇಕಾದ್ರೆ ಸಂಸ್ಕೃತ ಸಂಧಿ, ಕನ್ನಡ ಸಂಧಿ ಕೊಟ್ಟಿರ್ತಾರೆ, ಅಥವಾ ಸ್ವರ ಸಂಧಿ, ವ್ಯಂಜನ ಸಂಧಿಗಳನ್ನು ಕೊಟ್ಟಿರ್ತಾರೆ. ಹೆಚ್ಚು ಕೊಡುವಂಥದ್ದು ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿಗಳು. ಸವರ್ಣ ದೀರ್ಘ ಸಂಧಿ, ಸ್ವರ ಸಂಧಿ, ಆಗಮ ಸಂಧಿ, ಸ್ವರ ಸಂಧಿ, ಗುಣಸಂಧಿ, ಸ್ವರ ಸಂಧಿ, ವೃದ್ಧಿ ಸಂಧಿ, ಸ್ವರ ಸಂಧಿ. ಅಂದರೆ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ ಮೇಲೆ ಪ್ರಶ್ನೆಗಳನ್ನ ಕೊಟ್ಟಿಲ್ಲ. ಮತ್ತು ಯಾವುದ್ರ ಮೇಲೆ ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ? ಆನ್ಸರ್ ಮಾಡಿ ಎಲ್ಲರೂ. ಮತ್ತು ಕಾರಣ ಬೇಕು ನಿಮಗೆ. VA ಮತ್ತು PDOನಲ್ಲಿ ಒಂದು ಅಥವಾ ಎರಡು ಪ್ರಶ್ನೆಗಳನ್ನ ಕೊಡ್ತಾರೆ, ಗುಂಪಿಗೆ ಸೇರೋದನ್ನು ಗುರುತಿಸಿ. ಅತಿ ಹೆಚ್ಚು ಅಂದರೆ 3 ಕೊಡ್ಬೋದು ಅಷ್ಟೇ. VAನಲ್ಲಿ 2-3 ಕೊಡ್ಬೋದು ಅಂದ್ಕೊಂಡಿದ್ದೀನಿ. PDOನಲ್ಲಿ 1 ಅಥವಾ 2 ಕೊಡ್ಬೋದು. ಸವರ್ಣ ದೀರ್ಘ ಸಂಧಿ, ಸಂಸ್ಕೃತ ಸಂಧಿ, ಆಗಮ ಸಂಧಿ, ಕನ್ನಡ ಸಂಧಿ, ಗುಣಸಂಧಿ, ಸಂಸ್ಕೃತ ಸಂಧಿ, ವೃದ್ಧಿ ಸಂಧಿ, ಸಂಸ್ಕೃತ ಸಂಧಿ. ಉತ್ತರ ಆಪ್ಷನ್ 2 ಆಗಮ ಸಂಧಿ. ಒಂದು ಕನ್ನಡ ಸಂಧಿ, ಉಳಿದಂಥವು ಸಂಸ್ಕೃತ ಸಂಧಿ. 31ನೇ ಪ್ರಶ್ನೆ. ಇದು ಸ್ವಲ್ಪ ಕಠಿಣವಾದಂಥ ಪ್ರಶ್ನೆನೇ. ಮತ್ತು ನೀವು ಲಿಪಿ ನೋಡಿ ಆನ್ಸರ್ ಮಾಡೋಕ್ಕೆ ಹೋಗಬಾರ್ದು. ಉದಾಹರಣೆಗೆ ಈ ಲಿಪಿ, ಈ ಕೊನೆಯಲ್ಲಿರ್ತಕ್ಕಂಥ ಲಿಪಿ ಇದೆಯಲ್ಲ, ಲಿಪಿ ರೂಪ ನೋಡಿ, ಇಲ್ಲಿ ಡು, ಇಲ್ಲಿ ಡು, ಇಲ್ಲಿ ಡು ಇದೆ ಅಂದ್ಕೊಂಡು ನೀವು ಎ ಉತ್ತರ ಬರೆಯೋದು ಮಾಡಬಾರ್ದು, ಏಕೆಂದರೆ ಆ ಕಾರಣದ ಮೇಲೆ ಕೊಟ್ಟಿರಲ್ಲ. ನಮಸ್ತೆ ಎಲ್ರಿಗೂ, ನಮಸ್ತೆ ಎಲ್ರಿಗೂ, ಗುಡ್ ಮಾರ್ನಿಂಗ್ ಎಲ್ರಿಗೂ, ಶುಭ ಮುಂಜಾನೆ ಎಲ್ರಿಗೂ, welcome. ನೋಡಿ, ಇದಕ್ಕೆ ಆನ್ಸರ್ ಮಾಡಿ, ಕಾರಣ ಏನಿರ್ಬೋದು?
ಮತ್ತು ನಾನೇನು ಲಿಂಕ್ ಕೊಟ್ಟಿದ್ದೀನಲ್ಲ, ಆ ಲಿಂಕು ಕ್ಲಿಕ್ ಮಾಡಿದ್ರೆ ಇದರಲ್ಲಿ ಕಾಮೆಂಟ್ಸ್ ಬಾಕ್ಸಲ್ಲಿ ಯೂಟ್ಯೂಬಲ್ಲಿ ಪಿನ್ ಮಾಡಿದ್ದೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಮರ್ಥ ಅಕಾಡೆಮಿ ವೆಬ್ಸೈಟಿಗೆ ಹೋಗುತ್ತೆ. ಆ ವೆಬ್ಸೈಟಿಗೆ ಹೋದರೆ ನೀವು ನೇರವಾಗಿ ಕ್ಲಾಸಿಗೆ ಜಾಯಿನ್ ಆಗ್ಬೋದು. ಮತ್ತು ಇಲ್ಲಿ ಪೋಲ್ಗಳನ್ನ ಕೊಡ್ಬೋದು. ಈಗ ಸಾನ್ವಿ ಅನ್ನುವಂಥವ್ರು ಜಾಯಿನ್ ಆಗಿದ್ದಾರೆ, ಅವರು ಇದಕ್ಕೆ ಪೋಲ್ ಮಾಡ್ಬೋದು, ನನ್ನ ಜೊತೆ ನೇರವಾಗಿ ಹ್ಯಾಂಡ್ ರೈಸ್ ಮಾಡಿ ಮಾತಾಡ್ಬೋದು. ಏನಾದ್ರು ಡೌಟ್ ಇದ್ದರೆ ಬೇಕಾದ್ರೆ ಅವರು ಕೇಳ್ಬೋದು. ಎಲ್ಲರೂ ಅದೇ ಥರ ಮಾಡಿ. ಈಗ ಸಾನ್ವಿ ಅನ್ನೋರು ಪೋಲ್ ಕೊಡಿ, ಇದಕ್ಕೆ. ನೀವು ಆನ್ಸರ್ ಮಾಡಿ. ಓಕೆ, ಇದಕ್ಕೆ ಉತ್ತರನ ನಾನೇ ಹೇಳ್ತೀನಿ, ನೀವು ಕಾರಣ ಏನು ಅಂತ ಹೇಳಬೇಕು. ಇದಕ್ಕೆ ಉತ್ತರ ಆಪ್ಷನ್ 4 ನೋಡು. ಕಾರಣ ಏನು? ಎತ್ತು ನಾಮ ಪ್ರಕೃತಿ ಮತ್ತು ಕ್ರಿಯಾ ಪ್ರಕೃತಿ, ಆಡು ನಾಮ ಪ್ರಕೃತಿ ಮತ್ತು ಕ್ರಿಯಾ ಪ್ರಕೃತಿ, ಕಾಡು ನಾಮ ಪ್ರಕೃತಿ ಮತ್ತು ಕ್ರಿಯಾ ಪ್ರಕೃತಿ. ಆದರೆ ನೋಡು ಅನ್ನುವಂಥದ್ದು ಕೇವಲ ಕ್ರಿಯಾ ಪ್ರಕೃತಿ ಮಾತ್ರ ಆಗುತ್ತೆ, ನಾಮ ಪ್ರಕೃತಿ ಆಗಲ್ಲ. ನಿಮಗೆ ಪ್ರಕೃತಿ ಅಂದ್ರೇನು, ನಾಮ ಪ್ರಕೃತಿ ಅಂದ್ರೇನು, ಕ್ರಿಯಾ ಪ್ರಕೃತಿ ಅಂದ್ರೇನು ಅಂತ ಸಂಕ್ಷಿಪ್ತವಾಗಿ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಪ್ರಕೃತಿ ಪದಗಳ ಮೂಲ ರೂಪವನ್ನು ಪ್ರಕೃತಿ ಅಂತ ಕರಿತೀವಿ. ಉದಾಹರಣೆಗೆ ಮರ ಅನ್ನುವಂಥದ್ದು ಪ್ರಕೃತಿ, ಮನೆ ಅನ್ನುವಂಥದ್ದು ಪ್ರಕೃತಿ, ತಿನ್ನು ಪ್ರಕೃತಿ, ಹೋಗು ಪ್ರಕೃತಿ.
ಕ್ರಿಯೆಯನ್ನು ಸೂಚಿಸ್ತಾ ಇದ್ರೆ ಕ್ರಿಯಾ ಪ್ರಕೃತಿ, ಕ್ರಿಯೆಯನ್ನು ಸೂಚಿಸ್ತಾ ಇಲ್ಲ ಅಂತ ಹೇಳಿದ್ರೆ ನಾಮ ಪ್ರಕೃತಿ. ಕ್ರಿಯಾ ಪ್ರಕೃತಿಯನ್ನೇ ಧಾತು ಅಂತ ಕರಿತೀವಿ. ಮರ ಅನ್ನುವಂಥದ್ದು ನಾಮ ಪ್ರಕೃತಿ ಆಗುತ್ತೆ, ಮನೆ ಅನ್ನುವಂಥದ್ದು ನಾಮ ಪ್ರಕೃತಿ ಆಗುತ್ತೆ, ತಿನ್ನು ಅನ್ನುವಂಥದ್ದು ಕ್ರಿಯಾ ಪ್ರಕೃತಿ ಆಗುತ್ತೆ, ಹೋಗು ಅನ್ನೋದು ಕ್ರಿಯಾ ಪ್ರಕೃತಿ ಆಗುತ್ತೆ. ಪ್ರಕೃತಿ ಅಂದರೆ ಪದಗಳ ಮೂಲ ರೂಪ. ಪದಗಳ ಮೂಲ ರೂಪ ಅಂದರೆ ಇನ್ನು ಯಾವುದೇ ಪ್ರತ್ಯಯಗಳು ಸೇರೋದಕ್ಕಿಂತ ಮುಂಚಿನ ರೂಪ ಅಂತ ಅರ್ಥ. ಇಲ್ಲಿ ನಾಲ್ಕು ಪ್ರಕೃತಿಗಳನ್ನ ಬರೆದಿದ್ದೀನಿ: ಮರ, ಮನೆ, ತಿನ್ನು, ಹೋಗು. ಇವೆಲ್ಲ ಪ್ರಕೃತಿಗಳೇ. ಕೆಲವೊಂದು ಕ್ರಿಯೆಯನ್ನು ಸೂಚಿಸ್ತಾ ಇದ್ದಾವೆ, ಕೆಲವೊಂದು ಕ್ರಿಯೆಯನ್ನು ಸೂಚಿಸ್ತಾ ಇಲ್ಲ. ಕ್ರಿಯೆಯನ್ನು ಸೂಚಿಸ್ತಕ್ಕಂಥವು ಕ್ರಿಯಾ ಪ್ರಕೃತಿ, ಕ್ರಿಯೆಯನ್ನು ಸೂಚಿಸ್ತಾ ಇರಲ್ಲ, ಅವು ಹೆಸರನ್ನ ಸೂಚಿಸ್ತಾ ಇರ್ತವೆ, ಅವು ನಾಮ ಪ್ರಕೃತಿ. ಇನ್ನು ಕೆಲವೊಂದು ಪದಗಳಿದಾವೆ, ಉದಾಹರಣೆಗೆ ಅಂದರೆ ಪ್ರಕೃತಿಗಳಿದಾವೆ: ಎತ್ತು, ಆಡು, ಕಾಡು, ದೊರೆ, ಮೆಟ್ಟು. ಇವೆಲ್ಲವೂ ಕ್ರಿಯಾ ಪ್ರಕೃತಿನೂ ಹೌದು, ನಾಮ ಪ್ರಕೃತಿನೂ ಹೌದು. ಕ್ರಿಯಾ ಪ್ರಕೃತಿಯಾಗೂ ಬಳಕೆ ಆಗ್ತವೆ ಮತ್ತು ನಾಮ ಪ್ರಕೃತಿಯಾಗೂ ಬಳಕೆ ಆಗ್ತವೆ. ಉದಾಹರಣೆಗೆ ದೊರೆ ಅಂತ ಹೇಳ್ತೀವಿ. ದೊರೆ ಅಂದರೆ ನಾಮ ಪ್ರಕೃತಿ, ರಾಜ ಅಂತ ಅರ್ಥ. ಇನ್ನೊಂದು ಕ್ರಿಯಾಪದ ಮಾಡ್ತೀವಿ ನೋಡಿ, ದೊರೆಯುತ್ತದೆ ಅಂತ ಮಾಡ್ತೀವಿ. ಈ ದೊರೆಯುತ್ತದೆ ಅನ್ನೋದ್ರಲ್ಲಿ ಈ ದೊರೆ ಅನ್ನುವಂಥದ್ದು ಕ್ರಿಯೆಯನ್ನು ಸೂಚಿಸ್ತಾ ಇದೆ. ಓಕೆ, ಇಲ್ಲಿ ಈ ಪ್ರಶ್ನೆ ಪತ್ರಿಕೆ ನೋಡಿ. ಈಗ ಎತ್ತು ಅಂದರೆ ಒಂದು ನಾಮ ಪ್ರಕೃತಿ ಪ್ರಾಣಿ, ಪ್ರಾಣಿ. ಇನ್ನೊಂದು ಕ್ರಿಯಾ ಪ್ರಕೃತಿ ಎತ್ತುತ್ತಾನೆ ಅಂತ ಮಾಡ್ತೀವಲ್ಲ, ಅಲ್ಲಿ ನೋಡಿ ಕ್ರಿಯಾಪದ ಇದು ಎತ್ತುತ್ತಾನೆ. ಈ ಎತ್ತು ಅನ್ನೋದು ಕ್ರಿಯೆ ಇದೆ. ಆಡು ಪ್ರಾಣಿ, ಇನ್ನೊಂದು ಆಡುತ್ತಾನೆ ಅಥವಾ ಆಡುತ್ತಾಳೆ, ಆಡುತ್ತದೆ. ನೋಡಿ ಇಲ್ಲಿ ಆಡು ಕ್ರಿಯಾಪದ, ಆಡುತ್ತಾಳೆ. ಈ ಕ್ರಿಯೆ ಕಾಡು ನಾಮ ಪ್ರಕೃತಿ ಅರಣ್ಯ, ಕಾಡಿದಳು ಕ್ರಿಯಾಪದ ಮಾಡ್ತೀವಿ ನೋಡಿ. ಇಲ್ಲಿ ಕಾಡು ಅಂದರೆ ಕ್ರಿಯಾ ಪ್ರಕೃತಿ ಇದೆ, ಕ್ರಿಯೆ ಸೂಚಿಸ್ತಾ ಇರುತ್ತೆ. ಈಗ ನೋಡು ಅನ್ನೋದು ನೋಡುತ್ತದೆ, ನೋಡುತ್ತಾನೆ, ನೋಡುತ್ತಾನೆ, ನೋಡುತ್ತಾಳೆ, ನೋಡುತ್ತದೆ ಕ್ರಿಯಾಪದ ಮಾಡಿದಾಗ ಅಲ್ಲಿ ಕೇವಲ ಕ್ರಿಯಾ ಪ್ರಕೃತಿ ಸೂಚಿಸುತ್ತೆ, ನಾಮ ಪ್ರಕೃತಿಯನ್ನ ಸೂಚಿಸಲ್ಲ. ಕ್ಲಿಯರ್ ಆಯ್ತಾ? ಈ ಥರ ಪ್ರಶ್ನೆಗಳನ್ನ ಕೊಟ್ಟಾಗ ಸ್ವಲ್ಪ ಗಮನಿಸಬೇಕು, ಏಕೆಂದರೆ ಸುಮ್ಮನೆ ರಾಂಗ್ ಮಾಡಬೇಡಿ. ಇಲ್ಲಿ ಕೆಲವ್ರು ಕೇಳ್ತಾರೆ, ಇಲ್ಲಿ ಡೂ ಇದೆ, ಇಲ್ಲೂ ಡೂ ಇದೆ, ಇಲ್ಲೂ ಡೂ ಇದೆ, ಹಾಗಾಗಿ ಇದಕ್ಕೆ ಉತ್ತರ ಎತ್ತು ಅಂತ. ಇಲ್ಲ, ಅವ್ರ ಕೆ ಆನ್ಸರ್ ಬಿಟ್ಟಿದ್ದು ಡೂ, ಅದು ಸರಿನೂ ಇದೆ.
ಓಕೆ, ನೆಕ್ಸ್ಟು 32ನೇ ಪ್ರಶ್ನೆಗೆ ಅಟೆಂಡ್ ಮಾಡಿ. ವೆಬ್ಸೈಟಲ್ಲಿ ಕ್ಲಾಸ್ ಬರ್ತಾ ಇಲ್ಲ ಅಂತ ಹೇಳ್ತಿದ್ದೀರಾ, ಏನಿಲ್ಲ, ಈಗೊಂದು ಕಮೆಂಟ್ಸ್ ಬಾಕ್ಸಲ್ಲಿ ಲಿಂಕನ್ನು ಪಿನ್ ಮಾಡಿದ್ದೀನಿ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಲಾಗಿನ್ ಆಗಿ ಅಲ್ಲಿ ಫ್ರೀ ಕೋರ್ಸ್ಗಳಿದೆ, ನೀವು ಅದಕ್ಕೆ ರಿಜಿಸ್ಟ್ರೇಷನ್ ಆಗಿ, ಆಗ ನೀವು ನೇರವಾಗಿ ಕ್ಲಾಸ್ ಅಲ್ಲಿ ಜಾಯಿನ್ ಆಗ್ಬೋದು. ಈಗ ಒಬ್ಬರು ಜಾಯಿನ್ ಆಗಿದ್ದಾರೆ ನೋಡಿ. ಓಕೆ, ಕೆರೆ, ತೊರೆ, ಹೊಳೆ, ನದಿ. ನಾನು ಆಗಲೇ ಹೇಳಿದ್ದೀನಿ ನಿಮಗೆ, ಕೊನೆಯಲ್ಲಿ ಲಿಪಿ ನೋಡಿಕೊಂಡು ಆನ್ಸರ್ ಮಾಡೋಕ್ಕೆ ಹೋಗಬೇಡಿ ಅಂತ. ಕೆಲವರು ಮಾಡಿದ್ದಾರೆ ಆ ರೀತಿ. ಇಲ್ಲಿ ಲಿಪಿ ಎ ಇದೆ ನೋಡಿ, ಇಲ್ಲಿ ಕೊನೆಯಲ್ಲಿ ಎ ಇದೆ, ಹಾಗಾಗಿ ಎ ಇದೆ. ಇಲ್ಲಿ ಇ ಇದೆ ಉತ್ತರ, ಹಾಗಾಗಿ 4 ಅಂತನೋ ಆನ್ಸರ್ ಮಾಡಬಾರ್ದು. ಇವು ಅರ್ಥಕ್ಕೆ ಅನುಗುಣವಾಗಿ ಕೊಟ್ಟಿರ್ತಾರೆ. ಉತ್ತರ ತೊರೆನಾ? ಕಾರಣ ಏನು? ಉತ್ತರ ಆಪ್ಷನ್ ಎ ಕೆರೆ. ಕಾರಣ ಇದಕ್ಕೆ ನಾನು ಗುರುತಿಸಿರೋದು ಇವು ಮೂರು, ತೊರೆ, ಹೊಳೆ, ನದಿ, ಇವೆಲ್ಲ 2 3 4 ಹರಿಯುವಂಥದ್ದು. ಮತ್ತು ಒಂದಿದೆಯಲ್ಲ ಇದು ಹರಿದೇ ಇಲ್ಲದೆ ಇರ್ತಕ್ಕಂಥದ್ದು, ಒಂದು ಕಡೆ ತಟಸ್ಥವಾಗಿ ಇರುವಂಥದ್ದು. ಇದೊಂದು ಕಾರಣ ಬಿಟ್ಟರೆ ಇನ್ನೇನು ಕಾರಣ ನನಗೆ ಉಳಿತಾ ಇಲ್ಲ, ನೀವು ಬೇಕಾದ್ರೆ ಗಮನಿಸಿ. ಓಕೆ, ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಇದೆ, 33ನೇ ಪ್ರಶ್ನೆ. 33, D V Gundappa, D V Gundappa, V Sitaramaiah, Triveni ಮತ್ತು ವೈದೇಹಿ. ಸಾಹಿತಿಗಳ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ ಅಂದರೆ ನೀವು ಒಂದು ಕಾಲಘಟ್ಟವನ್ನು ನೋಡಬೇಕು. ಕಾಲಘಟ್ಟ ಅಂದರೆ ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ. ಎರಡನೇದು ಹೊಸಗನ್ನಡದಲ್ಲಿ ಪಂಥಗಳನ್ನು ನೋಡಬೇಕು. ನವೋದಯ, ಪ್ರಗತಿಶೀಲ, ನವ್ಯ, ದಲಿತ ಬಂಡಾಯ ಪಂಥ ನೋಡಬೇಕು. ಮೂರನೇದು ಅವರು ತಗೊಂಡಿರ್ತಕ್ಕಂಥ ಪ್ರಶಸ್ತಿ ಅಂದರೆ 3 ಜನ ಜ್ಞಾನಪೀಠ ಪ್ರಶಸ್ತಿ ಪಡ್ಕೊಂಡಿರ್ತಾರೆ, 3 ಜನ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡ್ಕೊಂಡಿರ್ತಾರೆ, 3 ಜನ ಪಂಪ ಪ್ರಶಸ್ತಿ ಪಡ್ಕೊಂಡಿರ್ತಾರೆ, ಅವರು ಇನ್ನೊಬ್ರು ಪಡ್ಕೊಂಡಿರಲ್ಲ, ಈ ರೀತಿ. ಓಕೆ, ಅನಂತರದಲ್ಲಿ ಇನ್ನು ಯಾವ ಥರ ಪ್ರಶ್ನೆ ಮಾಡ್ತಾರೆ ಅಂದರೆ ಕಾವ್ಯನಾಮಗಳು. 3 ಕಾವ್ಯನಾಮ ಇರ್ತವೆ, ಇನ್ನೊಂದು ಕಾವ್ಯನಾಮ ಇರಲ್ಲ, ಕಾವ್ಯನಾಮ ಇರಲ್ಲ. ಈ ದೃಷ್ಟಿಕೋನದಿಂದ ನೀವು ನೋಡಬೇಕು. ಓಕೆ, ಇಲ್ಲಿ ವೆಬ್ಸೈಟ್ ಮೂಲಕ ಕ್ಲಾಸಿಗೆ ಜಾಯಿನ್ ಆಗ್ತಿದ್ದಾರೆ ಹರ್ಷಿತಾ ಅವರು, ಸಾನ್ವಿ ಮತ್ತು ಇತರೆ ಎಲ್ಲರೂ. ನೀವು ವೆಬ್ಸೈಟ್ ಮೂಲಕನೇ ಕ್ಲಾಸಿಗೆ ಜಾಯಿನ್ ಆಗಿ ಟ್ರೈ ಮಾಡಿ. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಪೋಲ್ಗಳನ್ನ ಕೊಡ್ಬೋದು, ನಿಮಗೂ ಒಂದು ರೀತಿ ಆಸಕ್ತಿ ಇರುತ್ತೆ. ಓಕೆ, ಈಗ ಇದಕ್ಕೊಂದು ಪೋಲ್ ಕೊಡ್ತೀನಿ, ನೀವು ಆನ್ಸರ್ ಮಾಡಿ. ನನಗನ್ನಿಸ್ದಂಗೆ ಇಷ್ಟು. ಇನ್ನೊಂದು ಕೊನೆಯದೇನು ಅಂತ ಹೇಳಿದ್ರೆ ಐದನೇದು ಪ್ರಕಾರ. 3 ಜನ ನಾಟಕದಲ್ಲಿ ಪ್ರಸಿದ್ಧಿ ಪಡ್ಕೊಂಡಿರ್ತಾರೆ, 3 ಜನ ಕಾದಂಬರಿ ಕ್ಷೇತ್ರದಲ್ಲಿ ಪ್ರಸಿದ್ಧಿ ಪಡ್ಕೊಂಡಿರ್ತಾರೆ, 3 ಜನ ಸಣ್ಣ ಕಥೆನಲ್ಲಿ ಪ್ರಸಿದ್ಧಿ ಪಡ್ಕೊಂಡಿರ್ತಾರೆ. ಆ ದೃಷ್ಟಿಕೋನದಿಂದ ನೋಡಬೇಕು. ಹೆಚ್ಚು ಪ್ರಶ್ನೆಗಳನ್ನ ಕೊಡುವಂಥದ್ದು ಇಲ್ಲಿ ಒಂದು ಪ್ರಶಸ್ತಿ ಮೇಲೆ, ಇನ್ನೊಂದು ಕಾವ್ಯನಾಮದ ಮೇಲೆ, ಇನ್ನೊಂದು ಪಂಥ ಮತ್ತೆ ಕಾಲಘಟ್ಟ. ಪ್ರಕಾರದ ಮೇಲೆ ಸ್ವಲ್ಪ ಕಡಿಮೆ ಕೊಡೋದು ಪ್ರಶ್ನೆ. ಹಲೋ, ಎಲ್ಲಿದೆಯಾ? ಹಲೋ, ಎಲ್ಲಿದೆಯಾ? ಬಾ, ಆಯ್ತು ಬಾ. ಇಲ್ಲ, ಹಾಂ, ಸಾರಿ. ವೆಬ್ಸೈಟ್ ಮೂಲಕ ಕ್ಲಾಸಿಗೆ ಜಾಯ್ನ್ ಆಗಿರೋರು ಪೋಲ್ ಮಾಡಿ. ನಿಮಗೆ ಏನಾದ್ರು ಡೌಟ್ ಇದ್ರೆ ಬೇಕಾದ್ರೆ ಹ್ಯಾಂಡ್ ರೈಸ್ ಮಾಡಿ ಕೇಳ್ಬೋದು. ಓಕೆ, ನೋಡಿ ಇಲ್ಲಿ ನೀವು ಈ ದೃಷ್ಟಿಕೋನದಿಂದ ಇವೆಲ್ಲನೂ ನೋಡಬೇಕು. KPSC ಅವರು ಇದಕ್ಕೆ ಫಸ್ಟ್ ಕೀ ಆನ್ಸರ್ ಬಿಟ್ಟಿದ್ದು 4 ವೈದೇಹಿ. ಏನು ಕಾರಣ ಇರ್ಬೋದು? ಕಾರಣ ಏನಿರ್ಬೋದು?
ಫಸ್ಟ್ ಕೀ ಆನ್ಸರ್ನ ಅವರು 4 ಬಿಡ್ತಾರೆ. ಕಾರಣ ಏನಿರ್ಬೋದು ಅಂತ ಹೇಳಿದ್ರೆ, DV Gundappa, V Sitaramaiah, Triveni ಇವರೆಲ್ಲ ನವೋದಯ ಪಂಥ. ನವೋದಯ ಪಂಥ. ವೈದೇಹಿಯವರು ನವೋದಯ ಪಂಥ ಅಲ್ಲ. ಈ ಕಾರಣದಿಂದ ಆಪ್ಷನ್ 4 ಬಿಡ್ತಾರೆ. ಆದರೆ ರಿವೈಸ್ಡ್ ಕೀ ಆನ್ಸರಲ್ಲಿ 3 ಅಥವಾ 4 ಎರಡೂ ಸರಿ ಅಂತ ಬಿಡ್ತಾರೆ. ಯಾಕೆಂದರೆ ಅಬ್ಜೆಕ್ಷನ್ ಫೈಲ್ ಮಾಡಿದ್ಮೇಲೆ ಎರಡು ಸರಿ ಅಂತ ಬಿಡ್ತಾರೆ. ಎರಡು ಸರಿ ಆಗಬೇಕು ಅಂದರೆ ಒಂದು ಕಾರಣ ಪಂಥ, ನವೋದಯ ಮತ್ತು ನವೋದಯ ಪಂಥ ಅಲ್ಲದೆ ಇರೋದು. ಈಗ ಆಪ್ಷನ್ 3ನೂ ಕರೆಕ್ಟ್ ಅಂತ ಬಿಟ್ಟರೆ, ತ್ರಿವೇಣಿ ಅವರು ಉತ್ತರ ಕರೆಕ್ಟ್ ಅಂತ ಬಿಟ್ಟರೆ, ನಾನು ತಿಳಿದಂಗೆ ಏನು ಕಾರಣ ಅಂದರೆ ಇಲ್ಲಿ 3 ಸರಿಯಾಗಲಿಕ್ಕೆ ಕಾರಣ ಏನು ಅಂದರೆ 1 1 1 2 ಮತ್ತು 4 ಇವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡ್ಕೊಂಡಿದ್ದಾರೆ. 3 ಇವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡ್ಕೊಂಡಿಲ್ಲ ತ್ರಿವೇಣಿಯವರು. ಓಕೆನಾ? ಇದು ನಿಮ್ಮ ಗಮನದಲ್ಲಿರಲಿ. ಇದು ಕಾರಣ. ಓಕೆ, ಫುಲ್ ಸ್ಕ್ರೀನ್ ಬರ್ತಿಲ್ವಾ? ವೆಬ್ಸೈಟ್ನಲ್ಲಿ ಫುಲ್ ಸ್ಕ್ರೀನ್ ಬರ್ತಾ ಇಲ್ಲ. ಇಷ್ಟು ಇವತ್ತಿನ ತರಗತಿ. ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಕೇಳಿ. ಸಾನ್ವಿ ಅವರಿಗೂ ಫುಲ್ ಸ್ಕ್ರೀನ್ ಬರ್ತಿಲ್ವಾ? ಮೋಸ್ಟ್ಲಿ ನೀವು ಫುಲ್ ಸ್ಕ್ರೀನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಡೌಟು, ತೊರೆ, ಅದ್ರ ಬಗ್ಗೆ ಏನೋ ಡೌಟ್ ಕೇಳಿದ್ರಿ. ತೊರೆ ಅಂದರೆ ಬಾವಿ ಅಲ್ವಾ ಅಂತ. ಇಲ್ಲ, ತೊರೆ ಅಂದರೆ ಬಾವಿ ಅಲ್ಲ. ತೊರೆ ಅಂದರೆ ಚಿಕ್ಕದಾಗಿ ನೀರು ಹರಿಯುತ್ತಲ್ಲ ಅದು. ತೊರೆ ಅಂದರೆ ತುಂಬ ಚಿಕ್ಕದಾಗಿ ಹರಿಯುವಂಥದ್ದು, ಹೊಳೆ ಅಂದರೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹರಿಯುವಂಥದ್ದು, ನದಿ ಅಂದರೆ ದೊಡ್ಡ ಪ್ರಮಾಣದಲ್ಲಿ ಹರಿಯುವಂಥದ್ದು. ಬಾವಿ ಅಂತ ಅದನ್ನು ನಾವು ಕರೆಯಲ್ಲ. ಓಕೆ, ಏನಾದರೂ ಡೌಟ್ ಇದೆಯಾ? ಓಕೆ, ಏನು ಡೌಟ್ ಇಲ್ಲ ಅಂದರೆ ಇವತ್ತಿನ ತರಗತಿನ ಮುಕ್ತಾಯ ಮಾಡ್ತೀನಿ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ನಿಮಗೆ ಜುಲೈ 1ನೇ ತಾರೀಕಿಂದ ಸಮರ್ಥ ಅಕಾಡೆಮಿಯಲ್ಲಿ ಸಾಮಾನ್ಯ ಕನ್ನಡ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗ್ತಿದ್ದಾವೆ. ವೆಬ್ಸೈಟ್ ಲಿಂಕನ್ನು ಪಿನ್ ಮಾಡಿದ್ದೀನಿ. ಆ ಪಿನ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ವೆಬ್ಸೈಟಿಗೆ ಹೋಗ್ತೀರಾ. ಅಲ್ಲಿ ನೀವು ಫ್ರೀ ಬ್ಯಾಚ್ ಕೋರ್ಸ್ಗೆ ಜಾಯ್ನ್ ಆದರೆ ನೀವು ನೇರವಾಗಿ ತರಗತಿನಲ್ಲಿ ಜಾಯ್ನ್ ಆಗ್ಬೋದು, ಹ್ಯಾಂಡ್ ರೈಸ್ ಮಾಡ್ಬೋದು, ನನ್ನ ಜೊತೆ ಮಾತಾಡ್ಬೋದು. Okay, thank you. ನಾಳೆ 7 ಗಂಟೆಗೆ ಕ್ಲಾಸ್ ತಗೊಳ್ತೀನಿ ಬೆಳಗ್ಗೆ. Thank you.